ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ಇವತ್ತು ನಾವು ಪ್ರಕಟಣೆ ಮಾಡಿದ್ದೀವಿ. ಈ ಒಂದು ಪರೀಕ್ಷೆಗಳು ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಡೆದಿದೆ. ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆಗಳು ನಡೆದಿದೆ. ಇದರ ಮೌಲ್ಯಮಾಪನವನ್ನು ನಾವು ಹದಿನೈದನೇ ತಾರೀಕು ಏಪ್ರಿಲ್ನಿಂದ ಇಪ್ಪತ್ತ್ನಾಲ್ಕನೇ ತಾರೀಕು ಏಪ್ರಿಲ್ವರೆಗೂ ಪೂರ್ಣಗೊಳಿಸಿದ್ದೀವಿ. ಒಟ್ಟಾರೆ ಎಂಟು ಲಕ್ಷ ಐವತ್ತೊಂಬತ್ತು ಸಾವಿರ ಒಂಬೈನೂರ ಅರವತ್ತೇಳು ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಹಾಜರಾಗಿದ್ದರು. ಈ ಪರೀಕ್ಷೆಯ ಮೌಲ್ಯಮಾಪನ ಕಾರ್ಯವನ್ನು ಅರವತ್ತೊಂದು ಸಾವಿರ ನೂರ ಅರವತ್ತು ಟೀಚರ್ಸು ಮಾಡಿಕೊಟ್ಟಿದ್ದಾರೆ ನಮಗೆ. ಈ ಒಂದು ಫಲಿತಾಂಶದ ವಿವರ ಹೇಳೋದಾದರೆ ಆರು ಲಕ್ಷ ಮೂವತ್ತೊಂದು ಸಾವಿರ ಎರಡುನೂರ ನಾಲ್ಕು ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ ಇದೇ ಮೊದಲನೇ ಬಾರಿಗೆ ನಾವು ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿ ಈ ಪರೀಕ್ಷೆಯನ್ನು ನಡೆಸಿದ್ದೀವಿ. ವೆಬ್ಕಾಸ್ಟಿಂಗ್ ಮುಖಾಂತರ ಎಲ್ಲ ಪರೀಕ್ಷಾ ಕೇಂದ್ರಗಳ ಸರ್ವೇಲೆನ್ಸನ್ನು ಮಾಡಿಸಿದ್ದೀವಿ ಮತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿನೂ ಕೂಡ ಈ ಸಿ ಸಿ ಟಿ ವಿ ಸರ್ವೇಲೆನ್ಸ್ಗೆ ಒಂದು ಒಂದು ಏನಂತ ಹೇಳ್ಬೋದು, ಸ್ಟ್ರಾಂಗ್ ರೂಮ್ ಅಥವಾ ಒಂದು ಸರ್ವೇಲೆನ್ಸ್ ರೂಮನ್ನು ಕೂಡ ಮಾಡಿದ್ವಿ ನಾವು. ಆ ಒಂದು ಹಿನ್ನೆಲೆಯಲ್ಲಿ ಪರೀಕ್ಷೆಯಲ್ಲಿ ಬಂದಿರುವಂಥ ಫಲಿತಾಂಶ ಥರ್ಟಿ ಪರ್ಸೆಂಟಷ್ಟು ಕುಸಿದಿದೆ. ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾರ್ಮಲೈಸೇಷನ್ ಆಫ್ ರಿಸಲ್ಟ್ಸ್ ಮಾಡಿದ್ದೀವಿ. ಅದು ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳಿದ್ರೆ, ಹಿಂದಿನ ಪದ್ಧತಿಯಲ್ಲಿ ಶೇಕಡ ಮೂವತ್ತೈದಷ್ಟು ಅಂಕಗಳನ್ನ ಗಳಿಸಿರುವಂಥ ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟ್ ಗ್ರೇಸ್ ಇತ್ತು. ಅದನ್ನು ನಾವು ಈಗ ಇಪ್ಪತ್ತೈದು ಪ್ರತಿಶತಕ್ಕೆ ಇಳಿಸಿದ್ದೀವಿ. ಒಂದು ಗ್ರೇಸ್ ಮಾರ್ಕ್ಸ್ ತೊಗೊಳ್ಬೇಕು ಅಂತಂದರೆ ಇಪ್ಪತ್ತೈದು ಪ್ರತಿಶತ ಗರಿ ಅಂಕಗಳು ಬಂದಿದ್ದರೆ ಗ್ರೇಸ್ ಮಾರ್ಕ್ಸನ್ನು ಪಡ್ಕೊಳ್ಬೋದು. ಮತ್ತು ಗ್ರೇಸ್ ಮಾರ್ಕ್ಸು ಹತ್ತು ಪರ್ಸೆಂಟ್ ಇದ್ದಿದ್ದನ್ನು ಇಪ್ಪತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿದ್ದೀವಿ ಎಲ್ಲ ವಿಷಯಗಳಲ್ಲಿ. ಸೊ ಇದರಿಂದ ನಮ್ಮ ಫಲಿತಾಂಶದಲ್ಲಿ ಸ್ವಲ್ಪ ಏನು ಸುಧಾರಣೆ ಆಗಿ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಒಟ್ಟಾರೆ ಫಲಿತಾಂಶ ಆಗಿದೆ. ಈ ಬಾರಿ ಲಿಂಗವಾರು ಒಟ್ಟಾರೆ ಫಲಿತಾಂಶ ಹೇಳೋದಾದರೆ ಅರವತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ ಗಂಡು ಮಕ್ಕಳು ಈ ರಿಸಲ್ಟ್ನಲ್ಲಿ ಪಾಸಾಗಿದ್ದಾರೆ ಮತ್ತು ಹೆಣ್ಣು ಮಕ್ಕಳು ಎಂಬತ್ತೊಂದು ಪಾಯಿಂಟ್ ಒಂದು ಒಂದು ಪ್ರತಿಶತ ಹೆಣ್ಣು ಮಕ್ಕಳು ಈ ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಗ್ರಾಮ ನಗರ ಪ್ರದೇಶದಲ್ಲಿ ಉತ್ತೀರ್ಣತೆ ಪ್ರಮಾಣ ಎಪ್ಪತ್ತೆರಡು ಪಾಯಿಂಟ್ ಎಂಟು ಮೂರು ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಏಳು ಪ್ರತಿಶತ ಇದೆ. ಇನ್ನು ಕೇವಲ ರೆಗ್ಯುಲರ್ ಫ್ರೆಶ್ ಸ್ಟೂಡೆಂಟ್ಸನ್ನ ಅಥವಾ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶದ ಶೇಕಡ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಒಂದು ಇದೆ. ಸರ್ಕಾರಿ ಶಾಲೆಗಳ ಫಲಿತಾಂಶ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಆರು, ಅನುದಾನಿತ ಶಾಲೆಗಳ ಫಲಿತಾಂಶ ಎಪ್ಪತ್ತೆರಡು ಪಾಯಿಂಟ್ ಎರಡು ಎರಡು, ಅನುದಾನ ರಹಿತ ಶಾಲೆಗಳ ಫಲಿತಾಂಶ ಎಂಬತ್ತಾರು ಪಾಯಿಂಟ್ ನಾಲ್ಕು ಆರು ಇದೆ. ಈಗಾಗಲೇ ನಾವು Examination one, examination two, examination three ಪ್ಯಾಟರ್ನನ್ನು introduce ಮಾಡಿದ್ದೀವಿ. ಆ ಎರಡನೇ ಎಕ್ಸಾಮಿನೇಷನನ್ನು ಎರಡನೇ ಪರೀಕ್ಷೆಯನ್ನು ಏಳನೇ ತಾರೀಕು ಜೂನ್ನಿಂದ ಹದಿನಾಲ್ಕನೇ ತಾರೀಕು ಜೂನ್ವರೆಗೂ ನಾವು ನಡೆಸೋದಕ್ಕೆ ಈಗಾಗಲೇ ಟೈಮ್ ಟೇಬಲನ್ನು ಕೂಡ ನಮ್ಮ ವೆಬ್ಸೈಟ್ನಲ್ಲಿ ಇವತ್ತಿನ ದಿನ ನಾವು ಹಾಕ್ತಾ ಇದ್ದೀವಿ. ಈ ಪ ಪರೀಕ್ಷೆಗೆ ಪೂರಕವಾಗಿ ರೆಮಿಡಿಯಲ್ ಕ್ಲಾಸಸ್ಸನ್ನು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಮಾಡಬೇಕು ಅಂತ ಈಗಾಗಲೇ ಪ್ರಧಾನ ಕಾರ್ಯದರ್ಶಿಗಳು ಸೂಚನೆ ನೀಡಿದ್ದಾರೆ. ಈ ರೆಮಿಡಿಯಲ್ ಕ್ಲಾಸಸ್ ಮುಖಾಂತರ ಈ ಎಕ್ಸಾಮಿನೇಷನ್ನಲ್ಲಿ ಯಾರು ಫೇಲ್ ಆಗಿದ್ದಾರೆ ಅಥವಾ ಯಾವ ವಿದ್ಯಾರ್ಥಿಗಳು ಅವರ ಅಂಕಗಳನ್ನ ಉತ್ತಮ ಪಡಿಸ್ಕೊಳ್ಬೇಕು ಅಂತ ಇಚ್ಛೆ ಪಡ್ತಾರೆ, ಅವರೆಲ್ಲರೂ ಕೂಡ ಈ ರೆಮಿಡಿಯಲ್ ಕ್ಲಾಸಸ್ನ ಅಟೆಂಡ್ ಮಾಡ್ಬೋದಾಗಿದೆ. ಇನ್ನು ಡಿಸ್ಟ್ರಿಕ್ಟ್ ವೈಸ್ ರ್ಯಾಂಕಿಂಗ್ ಹೇಳೋದಾದರೆ ಉಡುಪಿ ಜಿಲ್ಲೆ ಮೊದಲನೇ ಸ್ಥಾನ, ದಕ್ಷಿಣ ಕನ್ನಡ ಜಿಲ್ಲೆ ಎರಡನೇ ಸ್ಥಾನ, ಶಿವಮೊಗ್ಗ ಮೂರನೇ ಸ್ಥಾನ, ಕೊಡಗು ನಾಲ್ಕನೇ ಸ್ಥಾನ, ಉತ್ತರ ಕನ್ನಡ ಐದನೇ ಸ್ಥಾನ. ಈ ರೀತಿ ಎಲ್ಲ ಜಿಲ್ಲೆಗಳಿಗೆ ನಾವು ರ್ಯಾಂಕಿಂಗನ್ನು ಕೂಡ ಕೊಟ್ಟಿದ್ದೀವಿ. ಇನ್ನು ಉತ್ತರ ಪತ್ರಿಕೆಗಳು ಈ ಎಕ್ಸಾಮಿನೇಷನ್ನಲ್ಲಿ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ಡ್ ಕಾಪಿಯನ್ನು ಪಡ್ಕೊಳ್ಳೋದಕ್ಕೆ ಒಂಬತ್ತನೇ ತಾರೀಕಿನಿಂದ, ಅಂದರೆ ಇವತ್ತಿನಿಂದನೇ ಹದಿನಾರನೇ ತಾರೀಕುವರೆಗೂ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸ್ಬೋದಾಗಿದೆ. ಉತ್ತರ ಪತ್ರಿಕೆಗಳ ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಹದಿಮೂರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಾವು ಅವಕಾಶ ಕಲ್ಪಿಸ್ಕೊಟ್ಟಿದ್ದೀವಿ. ಒಟ್ಟಾರೆ ಮೂರು ಎಕ್ಸಾಮಿನೇಷನ್ ಇರೋದ್ರಿಂದ ಯಾರು ಯಾವ ವಿದ್ಯಾರ್ಥಿಗಳು ಅವರ ಅಂಕಗಳನ್ನ ಉತ್ತಮ ಪಡಿಸ್ಕೊಳ್ಬೇಕು ಅಂತ ಇಚ್ಛೆ ಪಡ್ತಾರೋ ಅಥವಾ ಯಾವ ವಿದ್ಯಾರ್ಥಿಗಳು not completed ಆಗಿದೆಯೋ ಸಬ್ಜೆಕ್ಟ್ಸು, ಅವರೆಲ್ಲರೂ ಕೂಡ ಎಕ್ಸಾಮಿನೇಷನ್ ಟೂನ ತೆಗೆದುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. We have released the uh, we have released the S S L C examination one uh, marks uh, uh, results today. Uh, the uh, the examinations were held between twenty-fifth of March to sixth of April, and the examinations uh, uh, took place in two thousand seven hundred fifty centers. We completed the evaluation work from fifteenth to twenty-fourth of April with the help of sixty-one thousand one hundred sixty evaluators. Uh, the, uh, the number of students who appeared for examination was uh, eight lakh fifty-nine thousand nine hundred sixty-seven. Uh, out of uh, eight lakh fifty-nine thousand nine hundred sixty-seven students, six lakh thirty-one thousand two hundred four students have passed the exams with a passing percentage of seventy-three point four zero. For the first time uh, in the history of examinations, we had uh, C C T V surveillance uh, being a very important tool of surveillance for the uh, S S L C examination. Uh, uh, as a result of um, uh, the surveillance, the pass percentage has fallen down by thirty percent.
To, so to normalize the uh, results and not to penalize the students, we have taken a step to um, uh, decrease the uh, qualifying marks for attracting the grace from the earlier thirty-five percent to twenty-five percent, and we have also increased the grace marks from ten percent to twenty percent in all the subjects. And with this move, uh, uh, the pass percentage is seventy-three point four zero percentage. Uh, the, uh, and, uh, what we would, uh, do now is that for students who have not passed and for students who want to improve their results, remedial classes will be held in all the schools for the next one month, and our next examinations are scheduled after, um, uh, one month, that is from seventh of, uh, June. The gender-wise result is, uh, sixty-five point sixty-five point nine zero for boys and eighty-one point one one percentage for girls. For urban students, it is seventy-two point eight three, and for, uh, uh, rural students, it is seventy-four point one seven. Uh, the, uh, the scanned copies of, uh, the answer scripts can be obtained by applying online through K S E B, K, K S E A B portal from ninth to sixteenth of, uh, May. And, uh, for revaluation and retotaling, applications can be, uh, submitted online from thirteenth to twenty-second of May. We have, uh, the a pattern of examination one, two and three, and second examination is starting from seventh of June to, uh, fourteenth of, uh, June. So I request all the students who want to improve their marks and the students who were not able to complete, uh, uh, the subjects this examination to apply for exam two and also, uh, attend the remedial classes that are going to be held in all the schools. one seventy-five marks was the, uh, overall aggregate marks which a student had to get to, um, uh, be uh, no, to qualify to get grace. Uh, we, we, we were seeing cases where the student has secured one seventy-five marks and above but failed in one or two subjects hmm. because they would get l- less than thirty marks in a few subjects. Uh, say for instance language, they would score fif-, sixty, seventy. So the aggregate marks will be one seventy-five, but the subject wise marks will be less. Hmm. So, uh, to help them to move on to the next classes, uh, these, uh, grace marks were introduced, where one seventy-five was the qualifying marks to get the grace marks, and grace of, uh, ten percent per subject was given. Now this has been reduced to one twenty-five, as in, uh, twenty-five percent. So the qualifying marks has been, uh, reduced from thirty-five to twenty-five percent to, uh, attract grace, but the overall marks which a student gets is thirty-five percent only, because there is one twenty-five marks which is the internal assessment.
So uh, aggregate, the student will still get thirty-five marks and pass, but uh, the uh, criteria for attracting grace has been uh, made, uh, uh, you know, it's been reduced.